ಬೇಕು ಅಂತ. ನಮ್ಮದು ಬಿಯಾಂಡ್ ಬೆಂಗಳೂರು ಅಂತ ಒಂದು ಕನಸಿದೆ. ಇನ್ನು ಹೆಚ್ಚು ರೀತಿನಲ್ಲಿ ನಾವು ಪ್ರಗತಿಯನ್ನು ಕಾಣಬಹುದು. ಈ ಪ್ರಗತಿ ಏನು ಬರೇ ಕರ್ನಾಟಕಕ್ಕೆ ಸೀಮಿತ ಇಲ್ಲ, ಇವೆಲ್ಲಾನು ಏನು ಹೋಗುತ್ತೆ ಕೇಂದ್ರ ಸರ್ಕಾರದ ಪಾಲಿರುತ್ತೆ ಇದರಲ್ಲಿ. ಇವತ್ತು ನಾವು I T enabled services ಅಥವಾ I T services export ಏನು ನಾವು ಮಾಡ್ತೀವಿ, ಒಂದು ರೂಪಾಯಿ ನಮ್ಮ ರಾಜ್ಯಕ್ಕೆ ಬರೋದಿಲ್ಲ, ಎಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಆದರೆ ಅದಕ್ಕೆ ಅದ್ರ ಇಂಜಿನ್ ಇರೋದೆಲ್ಲಿ? ಕರ್ನಾಟಕದಲ್ಲಿರೋದು. ಇವತ್ತು ತಾವು ತಮಗೆ ಕುತೂಹಲ ಇರೋದು ಯಾಕೆ ನನಗೆ ಅಮೆರಿಕಾದಿಂದ ಏನೋ ಡೆಲಿಗೇಷನಿಗೆ ನಿರಾಕರಿಸಿದ್ರು ಎಮ್ ಇ ಎ ಅವರು ಅಂತ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅವರು ಅಂತ. ಹೋದ ಬಾರಿ ಹೋದಾಗ ನಿಮಗೊಂದು ರಿಪೋರ್ಟ್ ಕಾರ್ಡ್ ಕೊಡ್ತೀವಿ. ನಮ್ಮ ಎಂ ಬಿ ಪಾಟೀಲ್ ಅವರು ಕೂಡ ಒಂದು ರಿಲೀಸ್ ಮಾಡಿದ್ರು ಇನ್ವೆಸ್ಟ್ ಕರ್ನಾಟಕ ಸಂದರ್ಭದಲ್ಲಿ, ತಾವು ನೋಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹೋದ ಬಾರಿ ನಾವು ನಾವು ಎಂ ಬಿ ಪಾಟೀಲ್ ಅವರು ಹೋದಾಗ ನಾನು ಇಂಡಸ್ಟ್ರಿ ಬಗ್ಗೆ ಮಾತಾಡೋದಾಗ ಬರೇ I T B ಟಿದಷ್ಟೇ ಹೇಳ್ತಾ ಇದ್ದೆ. ಹೋದ ಬಾರಿ ನಾವಿಬ್ಬರೂ ಸೇರಿ ಎಪ್ಪತ್ತೆರಡು ಮೀಟಿಂಗ್ಗಳು ಹತ್ತು ದಿನದಲ್ಲಿ ಮಾಡಿದ್ವಿ. ಎಪ್ಪತ್ತೆರಡು ಮೀಟಿಂಗ್ಗಳು. ಅಲ್ಲಿ ಹೋಗಿ ಏನು ನಾವು ದಾಂಡ್ಯ ಮಾಡಿಲ್ಲ. ಅಮೆರಿಕನಲ್ಲಿರ್ಬೋದು, ಯುರೋಪ್ನಲ್ಲಿರ್ಬೋದು, ಹೋಗ್ಬಿಟ್ಟು ಏನೋ ಟೈಮ್ ಪಾಸ್ ಮಾಡಿಲ್ಲ. ಹೋಗ್ಬಿಟ್ಟು ಎಲ್ಲೋ ಯಾವುದೋ ಒಂದು ಟೂರಿಸ್ಟ್ ಆ್ಯಕ್ಟಿವಿಟಿ ಥರ ನೋಡ್ಕೊಂಡು ಬಂದು ಫೋಟೋ ತೆಗೆಸ್ಕೊಂಡು ಇಲ್ಲಿ ಬಂದು ನಿಮ್ಮ ಮುಂದೆ ಕುಂತಿರ್ಲಿಲ್ಲ. ಆ್ಯಕ್ಚುಯಲ್ ಕೆಲಸ ಮಾಡಿದ್ದೀವಿ. ಎಪ್ಪತ್ತೆರಡು ಮೀಟಿಂಗ್ಗಳಲ್ಲಿ ನಮಗೆ ಸುಮಾರು ಏನಿಲ್ಲ ಅಂದರೂ ಮೂವತ್ತು ಸಾವಿರ, ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತು ಸಾವಿರ ಕೋಟಿ ರೂಪಾಯಿ ಬಂಡವಾಳದ ಎಮ್ ಒ ಯುಗಳು ಅಥವಾ ಭರವಸೆಗಳನ್ನು ನೀಡಿದರು. ಕಳೆದ ಒಂದು ವರ್ಷದ ಒಳಗಡೆ ಆ ಮೀಟಿಂಗಿಂದ ಹಿಡ್ಕೊಂಡು ಇವ ಇವತ್ತೇ ಮೊನ್ನೆ state high level commission clear clearance committee ಒಳಗಡೆ ಆ ಅವಧಿನಲ್ಲಿ, ಒಂದು ವರ್ಷದ ಅವಧಿನಲ್ಲಿ ಎಲೆಕ್ಟ್ರಾನಿಕ್ಸು ಮತ್ತು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗು ಮತ್ತು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಿಗೆ ಬಂದಿರೋದು ನಮ್ಮ ರಾಜ್ಯಕ್ಕೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿ ರೂಪಾಯಿ. ಇದು ಎಮ್ ಒ ಯು ಅಲ್ಲ, ಇದು signed cleared by Government of Karnataka, people are working. ಇದರಿಂದ ಏನಿಲ್ಲ ಅಂದರೂ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಜನರಿಗೆ ಉದ್ಯೋಗ ಸಿಗುತ್ತೆ. This is the report of my last year's visit along with Shri M B Patil sir. ಹಾಂ, ಇಪ್ಪತ್ತು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ we have realised out of thirty thousand crores.
What countries? What are the countries?
ಈ ಸ್ಟ್ರೈಕ್ ರೇಟು ಬೇರೆ ಯಾವ ಸ್ಟೇಟ್ನಲ್ಲ ತೋರಿಸ್ಬಿಡಿ ನೀವು. ಯೂಶ್ವಲಿ ಡೆಲಿಗೇಷನ್ಗಳು ಹೋಗಬೇಕಾದಾಗ ನಾವು ಯಾವಾಗ ನಮಗೆ ಸರ್ಕಾರದ ಸಹಾಯ ಬೇಕಾಗುತ್ತೆ. ಈಗ ನಾನು ಖಾಸಗಿಯಾಗಿ ಹೋಗ್ಬೋದು, but it will be on a tourist visa. ನಾನು ಖಾಸಗಿಯಾಗಿ ಹೋದಾಗ ಅಲ್ಲಿನ ಕಂಪನಿಗಳಿರ್ಬೋದು ಅಥವಾ ಅಲ್ಲಿನ ಸರ್ಕ ಲೋಕಲ್ ಗೌರ್ಮೆಂಟ್ ಇರ್ಬೋದು, ನಮ್ಗೆ ಸಹಕಾರ ನೀಡೋದಿಲ್ಲ. ಯಾಕಂದರೆ we are on a private visit.
ಬಟ್ ನಾವು ಸರ್ಕಾರದಿಂದ ಹೋದಾಗ, ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಸಹಕಾರದಿಂದ ಹೋದಾಗ ನಮಗೆ ಒಂದು ಡಿಪ್ಲೊಮ್ಯಾಟಿಕ್ ಸ್ಟೇಟಸ್ ಸಿಗುತ್ತೆ. ಅವಾಗ ನಾವೇನು ಮಾಡ್ಬೋದು, ಅವಾಗ ಯಾವ ನಮ್ಮ ಎಂಬಸಿಗಳಿಗೆ ಮಾತಾಡಿಬಿಟ್ಟು ಅಥವಾ ನಾವೇ ಖಾಸಗಿಯಾಗಿ ಖಾಸಗಿ ಕಂಪನಿಗಳ ಮಾತಾಡಿ ನಿಮ್ಮ ಸಿ ಅವ್ರ C E O, C M D, decision makers ಯಾರು ಇರ್ತಾರೆ ಅವ್ರ ಜೊತೆ ನಾವು ಮೀಟಿಂಗ್ ಫಿಕ್ಸ್ ಮಾಡ್ಕೋಬೋದು. ಖಾಸಗಿಯಾಗಿ ಹೋದಾಗ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಒಫಿಷಿಯಲ್ ಡೆಲಿಗೇಷನ್ ಇದ್ದಾಗ we can definitely will be able to do these things. ಹೋದ ಬಾರಿ ಅದಕ್ಕೆ ಆದಾಗ ನಮಗೆ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ನಮಗೆ ಬಂಡವಾಳ ಬಂದಿದೆ. ಒಂದು ಹದಿನೆಂಟು ಸಾವಿರ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ ಇವತ್ತು. ಆದರೆ ನಾವು ಡೆಲಿಗೇಷನ್ನಲ್ಲಿ ಇರಲಾರ್ದಾಗ ಅಲ್ಲಿ ಹೋದ್ರೂ ಏನು ಪ್ರಯೋಜನ ಇಲ್ಲ, until and unless it is by invitation. ಈಗ ನಾವು ಇದು ಎಲ್ಲಪ್ಪ ಅದು ಅಮೇರಿಕಾದು ಇದು ಪ್ರವಾಸದ್ದು, ಅಲ್ಲಿ ನಮ್ಮ ಎರಡು ದೊಡ್ಡ ಮಟ್ಟದ ಏನು ಟ್ರೇಡ್ ಇವೆಂಟ್ಸ್ ಇದ್ದಿ, ಒಂದು ಬಯೋಟೆಕ್ನಾಲಜಿನಲ್ಲಿ ಮತ್ತು ಇನ್ನೊಂದು ಡಿಸೈನ್ನಲ್ಲಿ, ಎಲೆಕ್ಟ್ರಾನಿಕ್ ಡಿಸೈನ್ ಸಿಸ್ಟಮ್ಸ್ನಲ್ಲಿ ಇರೋದು. ಅದು ಹೊರತುಪಡಿಸಿ ಭಾಳ ದೊಡ್ಡ ದೊಡ್ಡ ಕಂಪನಿಗಳ ಜೊತೆ ಮತ್ತು ದೊಡ್ಡ ದೊಡ್ಡ ಥಿಂಕ್ ಟ್ಯಾಂಕ್ಸ್ಗಳ ಜೊತೆ ನಮ್ಮ ಸಹಭಾಗಿತ್ವ ಇತ್ತು. ಅಲ್ಲಿ ಮೀಟಿಂಗ್ಸ್ಗಳಿತ್ತು ಸಹಭಾಗಿತ್ವಕ್ಕೋಸ್ಕರ, ಬಂಡವಾಳಕ್ಕೋಸ್ಕರ. ನಾವು ಕೊನೆಯ ಮಿನಿಟ್ ಕೊನೆಯ ಗಳಿಗೆನಲ್ಲಿ ಯಾವಾಗಲೂ ಕೂಡ ನಾವು ಪ್ರಸ್ತಾವನೆ ಕಳಿಸಿದಾಗ ರಿಜೆಕ್ಟ್ ಆಗೋದು ಸಹಜ. ಅದು ಮಾನ್ಯ ಮುಖ್ಯಮಂತ್ರಿಗಳೇ ಒಪ್ಪೋದಿಲ್ಲ. ಇಲ್ಲಪ್ಪ, ಇಷ್ಟು ವರ್ಷ ಇಷ್ಟು ದಿನ ಇಷ್ಟು ತಿಂಗಳು ಸುಮ್ಮನೆ ಕೂತ್ಬಿಟ್ಟು ಲಾಸ್ಟ್ ಮಿನಿಟ್ನಲ್ಲಿ ನೀವು ಹೋಗ್ತೀವಿ ಅಂದರೆ ಹೇಗಾಗುತ್ತೆ ಅಂತ. ನಾವು ಇದನ್ನು ಮುಂಚೆನೇ ಪ್ಲ್ಯಾನ್ ಮಾಡಿ ನಾವು ಏನೇನು ಮೀಟಿಂಗ್ಸ್ಗಳು ಮಾಡಬೇಕು, ಎಲ್ಲೆಲ್ಲಿ ಹೋಗಬೇಕು, ಯಾರ್ಯಾರ ಜೊತೆ ನಾವು ಏನೋ ಸಂಬಂಧ ಬೆಳೆಸಬೇಕು ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಉದಾಹರಣೆಗೆ bio convention conference and exhibition ಇತ್ತು ಅಲ್ಲಿ. ಈಗ ಬಯೋಟೆಕ್ನಾಲಜಿನಲ್ಲಿ ಕರ್ನಾಟಕ ಹೋಗಿಲ್ಲ ಅಂದರೆ ಇನ್ಯಾರಪ್ಪ ಹೋಗ್ತಾರೆ? ಮಧ್ಯಪ್ರದೇಶ ಹೋಗ್ತಾರಾ, ಉತ್ತರ ಪ್ರದೇಶ ಹೋಗ್ತಾರಾ? ಮತ್ತು ನಿಮ್ಮ ಅದಾದಮೇಲೆ ನಮ್ಮ Autodesk innovation lab visit ಇತ್ತು, ಸೀಪೋರ್ಟ್ ಒಂದಿತ್ತು, ಮತ್ತು ಬಯೋ ಫೌಂಡ್ರಿ, ಬಾಸ್ಟನ್ನಲ್ಲಿರುವಂಥ ಬಯೋ ಫೌಂಡ್ರಿ ನಮ್ಮ ಮೊನ್ನೆ ಬೆಂಗಳೂರು ಬಯೋ ಇನೋವೇಷನ್ ಸೆಂಟರಿಗೆ ತಾವು ನೋ ನೋಡಿರ್ಬೋದು, ಬೆಂಕಿ ಹತ್ತಿ ಅನಾಹುತ ಆಗಿತ್ತು. ಅಲ್ಲಿ ಹೋದಾಗ ಜನರು ಇಲ್ಲ ಸರ್, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಬಯೋ ಫೌಂಡ್ರಿ ನಾವು ಮಾಡಿದ್ರೆ ಇನ್ನೂ ಹೆಚ್ಚು ವೇಗದಲ್ಲಿ ನಾವು ಕೆಲಸ ಮಾಡ್ಬೋದು ಬಯೋಟೆಕ್ನಾಲಜಿನಲ್ಲಿ ಅಂತ ಅವರು ಒಂದು ಏನೋ ಅವ್ರ ಸಲಹೆ ಮೇರೆಗೆ ಅವ್ರ ಜೊತೆ ಟೈಅಪ್ ಮಾಡಿದ್ರೆ, ಯಾರು ನಿಮ್ಮ Boston bio find bio foundry ಜೊತೆ ಟೈಅಪ್ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಅವ್ರ ಜೊತೆ ಮಾಡಿದ್ವಿ. ಮತ್ತು ನಿಮ್ಮ ಏನು ನ್ಯೂಯಾರ್ಕಲ್ಲಿ ನಮ್ಮ ಇ ಡಿ ಸಿ ಅಂತ ಇದೆ, ಮತ್ತು ಕ್ರಿಂಡಲ್ ಗ್ಲೋಬಲ್ ಲೀಡರ್ಶಿಪ್ ಅವ್ರ ಜೊತೆನೂ ಕೂಡ ಮೀಟಿಂಗ್ ಇತ್ತು. ಹೀಗೆ ಹಲವಾರು ಇಂಪಾರ್ಟೆಂಟ್ ಕಂಪನೀಸ್ ಜೊತೆ, ಇಂಪಾರ್ಟೆಂಟ್ ಥಿಂಕ್ thanks ಜೊತೆ ಮೀಟಿಂಗ್ ಇತ್ತು. ಅದಕ್ಕೆ ನಾವು ಹದಿನೈದನೇ ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೇ ಫಸ್ಟ್ ವೀಕ್ನಲ್ಲಿ ನಮಗೆ ಅನುಮೋದನೆ ಕೊಟ್ಟಿದ್ರು. Second week fifteenth May twenty twenty five ನಾವು ಡೆಲಿಗೇಷನ್ ಹೋಗ್ತಾ ಇದ್ದೀವಿ ಅಂದ್ಬಿಟ್ಟು ಎಮ್ ಇ ಎಗೆ ನಾವು ಕಳಿಸಿದ್ವಿ.
Date sir?
Fifteenth May twenty twenty five. ಡೆಲಿಗೇಷನ್ನಲ್ಲಿ ಏನಿತ್ತು ಅಂದರೆ, ನಾವು ಇದೆಲ್ಲನೂ ಕೂಡ ಡೀಟೇಲ್, ಸುಮ್ಮನೆ ನಾವು ಅಮೇರಿಕಾಗೆ ಹೋಗ್ತಾ ಇದ್ದೀವಿ ಅಂತಲ್ಲ, we have given minute to minute program so that they understand the importance of this. ಡೆಲಿಗೇಷನಲ್ಲಿ ಯಾರಿದ್ರು? Minister plus.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.